ರಾಜ್ಯದಲ್ಲಿ ದುಬಾರಿ ವಾಚ್ನ ವಾಗ್ಯುದ್ಧ ಶುರುವಾಗ್ಬಿಟ್ಟಿದೆ. ಅನೇಕ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇದೀಗ C M D C M ಅವರನ್ನ ಎಳೆದು ತರಲಾಗ್ತಾ ಇದೆ. ಇಡೀ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಒಂದು ದುಬಾರಿ ವಾಚ್ಗಳು ಇವ್ರು ಕಟ್ಕೊಂಡ್ಬಿಟ್ಟಿದ್ದಾರೆ, ಹೇಗೆ ಸಾಧ್ಯ ಆಯಿತು, ಯಾರು ಕೊಟ್ಟರು ಈ ಒಂದು ವಾಚನ್ನು ಇವರಿಗೆ? ವಿರೋಧ ಪಕ್ಷಗಳಿಗೆ ಇದು ಆಹಾರವಾಗ್ತಾ ಇದೆ. ಈ ವಾಚ್ ಬೆಲೆ ನಲವತ್ ನಲವತ್ತ್ಮೂರು ಲಕ್ಷ ರೂಪಾಯಿಗಳು ಅಂತ ಹೇಳಿ ಒಂದು ಕಡೆ ಇಲ್ಲಿ chalavadi narayanaswamy ಅವರು ಮಾತಾಡಿದರು. ನಲವತ್ತ್ಮೂರು ಲಕ್ಷ ಬಾಳತ್ತೆ ಇದು, ಈ ವಾಚ್ ಹೇಗೆ ಬಂತು ಇವರಿಗೆ, ಯಾರು ಇದನ್ನು ಕೊಟ್ಟರು ಇವ್ರಿಗೆ ಅಂಥೇಳಿ ಅದ್ರ ಬಗ್ಗೆ ಒಂದಷ್ಟು ಇಲ್ಲಿ ಮಾತುಕತೆ ಇಲ್ಲಿ ನಡೀತಾ ಇದೆ. ಇನ್ನೊಂದು ಕಡೆ ಅಫಿಡವಿಟ್ನಲ್ಲಿ ಇಲ್ಲ, ಇದು ಅಫಿಡವಿಟ್ನಲ್ಲಿ ಇದು ಹಾಕಬೇಕಾಗಿತ್ತಲ್ಲ ಇವರು, ಇವ್ರು ಯಾಕಪ್ಪ ಹಾಕಿಲ್ಲ ಅಂಥೇಳಿ ಒಂದು ಕಡೆ chalavadi narayanaswamy ಅವರು ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ವಿರೋಧ ಪಕ್ಷಗಳ ಆರೋಪವನ್ನೇ ತಳ್ಳಿ ಹಾಕ್ತಾ ಇದ್ದಾರೆ ಡಿ ಸಿ ಎಂ ಅವರು. ಅಫಿಡವಿಟ್ನಲ್ಲಿ ಹಾಕಿರ್ತಕ್ಕಂಥ ಬಗ್ಗೆ ದಾಖಲೆಯನ್ನು dk shivakumar ಅವರು ರಿಲೀಸ್ ಮಾಡಿದ್ದಾರೆ.
ನೋಡಯ್ಯ, ನಾನು ಎಷ್ಟು ವಾಚ್ ಬೇಕಾದ್ರೂ ನನ್ನ ದುಡ್ಡಲ್ಲಿ ನಾನು ತಗೊಂಡು ಕಟ್ಟೋಷ್ಟು ಶಕ್ತಿ ನನಗಿದೆ. ಅರ್ಥ ಆಯ್ತಾ? ನಾನು ಯಾರು ಪ್ಯಾಂಟ್ ಹಾಕ್ತಾರೆ, ಯಾರು ವಾಚ್ ಹಾಕ್ತಾರೆ, ಯಾರು ಕನ್ನಡಕ ಹಾಕೋತಾರೆ, ಇವೆಲ್ಲ ನಾನು ಯಾರ್ದು ಪ್ರಶ್ನೆ ಮಾಡಕ್ಕೆ ಅವ್ರವ್ರ ವೈಯಕ್ತಿಕವಾದಂತ ವಿಚಾರಗಳು, ಅವರ ಆಸೆಗಳು. ಕೆಲವರು ಹತ್ತು ಸಾವಿರದ್ದು ಒಂದ್ ಸಾವಿರ ಶೂಸ್ ಹಾಕೋತಾರೆ, ಕೆಲವರು ಒಂದ್ ಲಕ್ಷ ಶೂಸ್ ಹಾಕೋತಾರೆ. ನಾನು ಒಂದ್ ಸಾವಿರದ ವಾಚು ಕಟ್ತೀನಿ, ಹತ್ತು ಲಕ್ಷ ವಾಚು ಕಟ್ತೀನಿ. ಅದು ನನ್ಗೆ ಬಿಟ್ಟಿದಂಥ ನನ್ನ ಆಸ್ತಿ, ನನ್ನ ಸಂಪಾದನೆ, ನನ್ನ ಕಷ್ಟ, ನನ್ನ ಶ್ರಮ. ಏನೋ ಪಾಪ ವಿರೋಧ ಪಾರ್ಟಿಯವರು ಪಾಪ ಗೊತ್ತಿಲ್ಲದೆ ಆತ ಏನೋ ಮಾತಾಡಿದಾರೆ ಅಷ್ಟೇ ಬಿಡಿ. ಅವ್ನಿಗಿನ್ನ ಅನುಭವ ಇಲ್ಲ, ರಾಜಕೀಯದ ಅನುಭವ ಇಲ್ಲ, ಅವ್ನು ಯಾವ್ದಾದ್ರು ಎಲೆಕ್ಷನ್ ನಿಂತ ಅನುಭವನೂ ಪಾಪ ಇಲ್ಲ. ಇರ್ಲಿ, ನಾನೇನೋ ವಿರೋಧ ಪಾರ್ಟಿ ಪಾರ್ಟಿ ಲೀಡ್ರು, ಬೇರೆ ಯಾರು ಮಾತಾಡಕ್ ಹೋಗ್ತಿರ್ಲಿಲ್ಲ. ಯಾಕೆಂದ್ರೆ ನನ್ನ ವ್ಯವಹಾರ ಕೆಲವ್ರಿಗೆಲ್ಲ ಗೊತ್ತಿದೆ.
ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಎಷ್ಟು ಲಕ್ಷ ರೂಪಾಯಿಗಳ ವಾಚನ್ನು ಕಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ವಾಚ್ ಯಾವ ರೀತಿ ತೆಗೆದುಕೊಂಡ್ರು ಎನ್ನುವುದು ಮುಖ್ಯ ಅಂಥೇಳಿ ಮಂಡ್ಯದಲ್ಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ದುಡಿಮೆ ಮಾಡಿ ತಗೊಂಡಿದ್ರೆ ನಾವು ಕಮೆಂಟ್ ಮಾಡೋಕ್ಕಾಗತ್ತೇನ್ರಿ? ಅವ್ರ ದುಡಿಮೆಲೆ ಅವ್ರು ತಗೊಂಡು ಕಟ್ಕೊಂಡಿದ್ರೆ ನಾವು ಕಮೆಂಟ್ ಮಾಡೋಕ್ಕಾಗತ್ತಾ? ಪ್ರಶ್ನೆ ಇರೋದು ಯಾವ್ಯಾವ ರೀತಿ ವಾಚ್ ತಗೊಂಡಿದ್ದಾರೆ, ಹೇಗೆ ತಗೊಂಡಿದ್ದಾರೆ ಅನ್ನೋದಷ್ಟೇ ನಮಗೆ ವಿಷಯ ಅಂತ ಹೇಳಿ ಕುಮಾರಸ್ವಾಮಿ ಅವರು ಮಾತಾಡಿದ್ದಾರೆ.
ಅವರು ಎಷ್ಟು ಲಕ್ಷದ ವಾಚ್ ಕಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ವಾಚನ್ನು ಯಾವ ರೀತಿ ತಗೊಂಡ್ರು ಅಂತಕ್ಕಂಥ ಮುಖ್ಯ ಅಲ್ಲ ಅಷ್ಟೇ. ದುಡಿಮೆ ಮಾಡಿ ತಗೊಂಡಿದ್ರೆ ಅದಕ್ಕೆ ನಾವು ಕಾಮೆಂಟ್ಸ್ ಮಾಡೋಕ್ಕಾಯ್ತದ? ಪ್ರಶ್ನೆ ಇರೋದು ಯಾವ್ಯಾವ ರೀತಿಯಲ್ಲಿ ವಾಚನ್ನು ತಗೊಂಡಿರ್ತಾರೆ ಅಂತಕ್ಕಂಥದ್ದು ಮುಖ್ಯ ಅಲ್ಲ, ಅದಷ್ಟೇ. ಅವರು ಎಷ್ಟು ಲಕ್ಷದ ವಾಚ್ ಕಟ್ಟಿದ್ದಾರೆ ಅನ್ನೋದು ಮುಖ್ಯ ಅಲ್ಲ, ಆ ವಾಚನ್ನು ಯಾವ ರೀತಿ ತಗೊಂಡ್ರು ಅಂತಕ್ಕಂಥ ಮುಖ್ಯ ಅಲ್ಲ ಅಷ್ಟೇ.